ಇಂದ್ರನ ಸಭಾದಂಗ ಕುಂತಿರಿ ಜನ, ಕೇಳರಿ ತಂದಿನಿ ಒಂದು ಬಯ್ಯಾನ. ಹಾಡೊಂದು ಹಾಡುಲಾಕ ಬಂದೀನಿ ಬಾಲಕ, ತಪ್ಪಿದರ ಕ್ಷಮಿಸುಬೇಕ ಸಣ್ಣವ ನಾನ. ಕನಕನ ಹಳ್ಳಿ ಊರು ಆದ ಸಣ್ಣ, ಮುದುಕಿ ಗೌರಮ್ಮ ನಾಮಕರಣ.
ಆಹಾ, ಮುದುಕಿಗೆ ಬಾರೋ ಗಂಡು ಸಂತಾನ, ಹಾಗ್ಯದಣ್ಣ ತಮ್ಮದಿರೋ ಲಗ್ಗಣ. ದೊಡ್ಡಕಿ ಹಳ ಸಪ್ನ, ಸಣ್ಣಕಿ ಹಳು ಸೋನ, ವಾರಿಗೆ ಒಗದಾನೋ ಹರೋ ಸಂಪನ್ನ. ಹತ್ತಿಯಾಳೋ ಕರಮಿಷ್ಟ ಬಾಳೋ ಜೀಪೋಣ, ಸೊಸಿದರಿಗೆ ಹುಳ್ಳಾಕ ಕೊಡಲು ಹನ್ನ.
ಆ ಮನಿಯಾಗ ನಾಲ್ಕೈದು ಎಮ್ಮಿ ಹೈನ, ತುಪ್ಪ ಮೊಸರು ಹೈನ ಕಡಿಮಿಲ್ಲೇನ. ರಾತ್ರಿ ತೊಂಗಳ ಹನ್ನ ತೊಂಗಳ ತುಕುಡಿ ದಿನ್ನ, ಗಪ್ಚುಪ್ ಉಣಬೇಕು ಸುಮನ ಬಾಗಿಲ್ಲೇನ. ಬಿಸಿದು ಉಣತೀನಂದ್ರ ಕಿಸಿ ತಳಕಣ್ಣ, ಬಾಗಿಲ್ಲ ಉಣುತಾರ ಮಾಡಬೇಕೇನ.
ಆ ರಾತ್ರಿ ಗಂಡಾದರಿಗೆ ಹೊಡಿತೆರ ಪಿನ್ನ, ತಾಯಿ ಮುಂದ ನಡೆಲ ಪಾತ್ಯ ಹಾಗ್ಯರ ಸುಮುನ. ಹರೋದಾರಿ ಪಟ್ಟಣ ಕೊಟ್ಟಾಳೋ ಮಗಳನ್ನ, ಸಂತಿ ಸೋಮರ ದಿನ ಹೋಗೋ ತಳಟಾನ. ರಾತ್ರಿ ಮಗಳಲ್ಲಿ ಮಾಡಿ ಟೀಕಾಣ, ಮುಂಜಾನೆದ್ದು ಬರುತ್ತಾಳೋ ಸಂಜೆ ತಾನ.
ಮನೆಯಾಗ ತುಪ್ಪ ಬೆಲ್ಲ ಭತ್ತ ಬರಣ, ಮಾಡಿ ಹುಣಗುಡುತ್ತಿಲ್ಲ ಹಾಳಜಿ ಪೂರ್ಣ. ನೆಗಣೇರು ಒಂದು ದಿನ ಮಾಡ್ಯಾರು ಯೋಚನ, ಹತ್ತಿ ಸಂತಿಗೋಗೋಣ ಹರುದರ ಹೂಣ. ಪೈಕಿಲಿ ಮಾಡಿ ತೆಗೆದರ ಭತ್ತ ಬರಣ, ಬುಟ್ಟಿ ತುಂಬ ಹೂಣ್ಗಡಬು ಮಾಡ್ಯಾರಣ್ಣ.
ಆ ಹುಳ್ಳಾಕ ಕುಂತಾರ ಸೋನ ಸಪುನ, ಹತ್ತಿ ವಾಪಸ ಬಂದಾಳಾಗಿ ಹನುಮಾನ. ಹಡಿಕೀಲ ಗಡಿಗ್ಯಾಗ ಹೂರ್ಣ ಗಡಬು ಹರಿ ಒಳಗ, ಮುಚ್ಚಳ ಹಾರಿ ಮ್ಯಾಲ ಗಡಿಗ್ಯಾಗ ಸೋನ. ಯಾಕತ್ತಿ ವಾಪಸ್ಸು ಬಂದಿನೇನಾ, ಮರತು ಹೋಗಿದೇನೆ ನೀ ಹೇ ನಾನ.
ಆ ಹತ್ತಿ ಅಂತಳ ಆರಮು ಇಲ್ಲೇ ನನ್ನ, ಉರಿ ಬಂದವ ಹರ್ದ ದಾರಿ ಹೋಗತಾನ. ಅಂತಾಳ ಮನಸ್ಸಿಗೆ ತಿಂಬಾಮು ರಾತ್ರಿಗೆ, ನಿದ್ದೆ ಹತ್ತಿ ಕೆಸಿ ಹತ್ತಿ ಹಾಕಿ ಮಲಗೋಣ. ಮಲಗಲಕ ಹಾಕಿ ಹಾಗ್ಯಾರ ಸುಮುನ, ಬಾಯ್ದಾಗ ನೀರು ಕಡಿತವ ಸೋನ ಸಪನ.
ಆ ಮಕ್ಕಳಿಗಂತಳ ಮುದುಕಿ ಕೇಳ್ರೋ ಹಿನ್ನ, ಜ್ವಾಳದ ತೆನಿ ಹಾಗ್ಯಾವ ಕೈರೋ ಬೆಳಗಾನ. ಹಂದಿ ಕಾಟ ಜೋರ ಹಾಳು ಮಾಡ್ತವ ಪೂರ, ಜೋಡಿಲೋ ಗ್ರೋಹಿ ಬಾರೋ ಕೈರೋ ಬೆಳಗಾನ. ಕಂಬಳಿ ಬ್ಯಾಟ್ರಿ ಬಡಿಗಿ ಒಯ್ದಾರಣ್ಣ, ಹುರಿ ಹಚ್ಚಿ ಚಿರೋತಾರೋ ಬೆಟ ಬೆಳಗಾನ.
ಆ ಉಂಡು ಮಲಿಗೆರ ಹತ್ತಿ ಸೊಸಿ ಮೂರು ಜನ, ಸೊಸಿದರ ಬಗಲಾಗ ಮಲಗಿದ ಮುದುಕಿ ಜನ. ಹಕ್ಕಾಗಂತಳ ಸಪನ ಮೆಲ್ಲಗ ಹೋಗೇ ನೀನ, ನೀ ತಿಂದು ಬಂದು ಮ್ಯಾಲ ಹೋಗುತ್ತೀನಿ ನಾನ. ಹತ್ತಿಗೆ ಹತ್ಯದ ನಿದ್ದಿ ಮುಚ್ಚಳ ಕಣ್ಣ, ತುಪ್ಪದ ಚರಿಗೆ ಹೊಯ್ಯೆ ಮರತಿ ನೀನ.
ಆ ಹೊಟ್ಟಿ ತುಂಬ ತಿಂದು ಬಂದು ಹೊಡದಳ ಕಣ್ಣ, ನೀ ಹೋಗಿ ತಿಂದು ಭಾರೆ ಮಲಗುವೇನ. ಎದ್ದಳ ಸಪನ ಬೇಗ ಹತ್ತಿ ಸೆರಗಿನ ತೆಳಗ, ಮುದುಕಿ ಸೆರಗಿನ ಮ್ಯಾಲ ಮಲಿಗ್ಯಾದಣ್ಣ. ಸೆರಗ ಹೇಳದರೆ ಹತ್ತಿ ತೆರಿ ತೆಳ ಕಣ್ಣ, ಸೀರಿ ಬಿಚ್ಚಿ ಬತಿಲೆ ಹಾಗೆಳ ಪೂರ್ಣ.
ಆ ಊಣಗಡಬು ಒಟಿ ತುಂಬ ತಿಂದಳ ಸಪ್ನ, ಚರಿಗೆ ಗಂಗಳ ತಗೊಂಡು ಹೊಂಟಳ ತಾನ. ಕೂಡ ಎಮ್ಮೆ ಹಾಲುನ್ಯಾಗ ಕಡತಿರ ಪಡಸಾಲ್ಯಾಗ ಕುಂತದ ಬಾಗಿಲದಾಗ ಮಾಡಬೇಕೇನ, ಎಮ್ಮಿ ದಾಟಿ ಬರಬೇಕು ಅಂಬತಾನ. ಜಾರಿ ಗಂಗಳು ಬಿತ್ತು ಜನನ ನಾನ.
ಆ ಸಪ್ಪಳ ಕಂಜಿ ಎಮ್ಮೆ ಮ್ಯಾಲ ಕೇಳೋಣ, ಹಾಗೆ ಎಮ್ಮೆ ಮ್ಯಾಲ ಕುಂತಳ ಸಪುನ. ಗೂಟ ಕಿತ್ಕೊಂಡು ಹದೆ ಸೆಣಕ ಬಂದಾದೋ ಹಂಗಳಕ, ಬತ್ಲೆ ಹಾಳು ಹಾಕಿಯ ಬಿದ್ದು ಪಾರಕ. ಗೂಟ ಬಿಚ್ಚಿ ಚೆರಗ ತುರಿಕಿ ವೈನ, ಭುಜ ಕಿತ್ತಿ ಗಜದಂಗ ವೈನಿಗೆ ವೈನ.
ಆ ಕತ್ತಲ ಕಾಳಾಗ ಹಂಚಿಕೆ ತೆಗೆದಳ ಸಪ್ನ, ತುರುಬು ಬಿಚ್ಚಳ ಕೂದಲು ಹರಿವೆಳ ಪೂರ್ಣ. ಮುದುಕಿ ಎದ್ದಳ ಸಪ್ಪಳಕ ಬಂದಾಳೋ ಹಂಗಳಕ, ಯಾರಮ್ಮ ಇಲ್ಲಿಗ್ಯಾಕ ಬಂದಿದಿ ನೀನ? ಕಣು ತಿರುವಿ ಚೀರಿ ಚೀರಿ ಅಂತಳ ಸಪ್ನ, ಜೀವ ಹೊಯ್ಲಕ ಬಂದೀನಿ ಯಮರಾಣಿನ.
ಆ ಸೊಸಿದರಿಗೆ ಉಣಸು ನೀನೋ ತಂಗಳು ಹನ್ನ, ಹೊಸ ಸೀರೆ ಕುಬ್ಸ ಇಲ್ಲ ಮೈ ಭೂಷಣ. ಹೆಚ್ಚಾಗಿದೆ ನಿನ್ನ ಕರ್ಮ ಕಳಿವ್ಯಾನೆ ಯಮಧರ್ಮ, ಕೊರಳಗಾಕಿ ದಪ್ಪ ತಾವು ಎಮ್ಮಿನ. ಉಚ್ಚಿ ಹೊಯ್ಕೊಂಡು ಮುದುಕಿ ಹರಿ ಹಂಸನ, ಹಳುತಾಳೋ ಯಮರಾಣಿದು ಹಿಡದು ಚರುಣ.
ತಪ್ಪೈತೆ ತಾಯಿ ನಂದು ಒಯ್ ಬೇಡ ಪ್ರಾಣ, ತುಪ್ಪ ಹೋಳಿಗೆ ಹುಣಲಕ ಮಾಡ್ಕೊಂಡು ದಿನ್ನ. ಹಂಗಾದರ ಕೇಳು ವಚನ ಒಚ್ಚುಕೊಂಡು ಕೌಂದಿನ, ಮುಚ್ಚುಕೊಂಡು ನಿನ್ನ ಕಣ್ಣ ಮಲುಗೆ ನೀನ. ಮಾಯಾ ಹಾಗೋ ತಾನ ತೆರಿ ಬೇಡ ಕಣ್ಣ, ಎಳಿದಂಗ್ ಮಾಡ್ಯದ ಮುದುಕಿ ತೆರಿಲಿಲ್ಲ ಕಣ್ಣ.
ಆ ಸೀರಿ ತಂದಳ ಸೋನ ಹೊಟ್ಟು ಸಪನ, ಹಂದಿಲಿಂದ ಸೊಸಿದರು ಹೊಡಿತೆರ ಚೈನ. ನಿಡಗುಂದಿ ಹೆಸರಾಯ್ತು ಕವಿದಾಗ ಮಸುರಾಯ್ತು, ಕೀರ್ತಿ ದೂರವಾಯ್ತು ಬೆಂಗಳೂರು ತಾನ. ಝೋಲಂ ಶಾಲೆ ಹಲ್ಲೆ ಸತ್ಯ ಶರಣ, ಬಸವಂತ ಕವಿ ಬಾರೋದನ ಗಾಯನ.